ಸಿನಿಮಾ ಕತೆ ಅಂತ ಹೇಳಿ ಬಂದಾಗ ಯಶ್ ಅವರಾಗಿರ್ಬೋದು, ಅವರ ಸಿನಿಮಾ ಚೂಸ್ ಮಾಡುವಾಗ ನಿಮ್ಮನ್ನ ಕೇಳ್ತಾರಾ ಹೇಗೆ ಅಂತ?
ಅದ್ ನಾನು ಅವನೇ ಮಾಡ್ಕೊಂಬಂದ್ ಸುಮ್ನೆ ರಫ್ ಆಗಿ ಏನೋ ಹೇಳೋನು, ಅಮ್ಮ ಇದು ಒಪ್ಕೋತಾ ಇದ್ದೀನಿ, ಈ ತರ ಕತೆ ಚೆನ್ನಾಗಿದೆ, ನಾನು ಅವಾಗ ಮಾಡ್ತೀಯ ಮಾಡಿ ನಿನ್ಗೆ. ಆಮೇಲೆ ಒಂದೊಂದ್ಸರಿ ತುಂಬಾ ಬ್ಯುಸಿ ಇರ್ತಾ ಇದ್ವಿ, ಅವನ್ ಕೆಲ್ಸದಲ್ಲ ಅವ್ನ್ ಬ್ಯುಸಿ. ಅಮ್ಮ ಒಂದ್ ನಿಮಿಷ ಕುತ್ಕೋ ಇಲ್ಲಿ ಬಾಯಿಲಿ ಹಾಡ್ ನೋಡ್ರೆ, ನೀನ್ ಸಿನಿಮಾ ಈ ತರ ಹಾಡ್ ನೋಡ್ಬಾ ಅಂದ್ರೆ, ಹೋಗ ಮಗ ನಂಗೆ ಟೈಮ್ ಇಲ್ಲ. ಏನಮ್ಮ ನನ್ಗೆ ಯಾರೋ ಕುತ್ಕೊಂಡ್ರೆ ಸಾಕು ಅಂತಾರೆ, ನೀನ್ ನಂಗೆ ಟೈಮ್ ಕೊಡಲ್ಲ ಅಂತಿದ್ದ. ಅದ್ ನಾವ್ ನನ್ ಕೆಲ್ಸ ಅಲ್ಲ ಅದು, ನಂದು ಬೇರೆ ಕೆಲ್ಸಗಳಿತ್ತು ಅವಾಗ. ನಾನು ತುಂಬಾ ಮಗಳು ಮದ್ವೆ ಅದು ಇದು ಮೊಮ್ಮಕ್ಳು ಆ ತರ ಬ್ಯುಸಿ ಇದ್ದೆ. ಅವನೇ ಎಲ್ಲ ಮಾಡ್ತಿದ್ದ, ಅವನದಕ್ ನಾನು ಹೋಗ್ತಿರ್ಲಿಲ್ಲ. ಅದಕ್ಕೆ ನಂದಕ್ಕೆ ಅವನ್ನ ಕರ್ದಿಲ್ಲ. ಅವನ್ ರಿಸಲ್ಟ್ ಕೊಡೋ ಅಂತದ್ ಏನಿಲ್ಲಮ್ಮ, ನನ್ಗೂ ಬುದ್ಧಿ ಇದೆ, ನಾನು ನಾಲೆಡ್ಜ್ ಆಗಿದ್ದೀನಿ ಅವನಷ್ಟು. ಈಗ ನಮ್ಗೆ ರೈತರ ಮನೇಲಿ ಹೊಲಕ್ ಹೋಗಿ ಕೆಲಸ ಮಾಡೋದ್ ಬೇಡ, ಡೈಲಿ ಎಲ್ಲ ನೋಡಿ ನೋಡಿ ಬಂದಿರುತ್ತೆ. ಹಂಗೆ ನಮಗೂ ಸಿನಿಮಾ ನೋಡಿ ನೋಡಿ ಬಂದ್ಬಿಟ್ಟು.
ರಾಧಿಕಾ ಅವ್ರು ಏನಾದ್ರು ಹೇಳ್ತಾರೆ ಇಂಥ ಸಿನಿಮಾ ಚೂಸ್ ಮಾಡಿ, ಅಥವಾ ನಿಮ್ದು ಟೀಸರ್ ನೋಡಿ ಕರೆ ಮಾಡಿದ್ರೆ ಹೇಗೆ?
ಹಾ, ಟೀಸರ್ ನೋಡಿ ಅದೇ ಏನೋ ಗೊತ್ತಿಲ್ಲ ಅವರು ಹೆಂಗೆ ಏನು ಹೆಂಗ್ ತಗೋತಾರೋ ಅಂದ್ರೆ ನಮ್ ಯಶು ಅದೇ ಅವ್ನ್ ಗೊತ್ತಲ್ಲ. ಅಂದ್ರೆ ನಮ್ ರಾಧಿಕಂಗ್ ತುಂಬಾ ಜಡ್ಜ್ಮೆಂಟ್ ಇದೆ ಸಿನಿಮಾ ಬಗ್ಗೆ. ಅವಳು ಕತೆ ಮಾಡುವಾಗ ನಾನು ಯಶಿಗೆ ಯಾವಾಗ್ಲೂ ಹೇಳಿ ಕತೆ ಆಯ್ಕೆ ಮಾಡ್ಕೊಳ್ಳೋಳಲ್ಲ ಅವಾಗ.
ಹೌದು, ಅವರು ಆಯ್ಕೆ ಮಾಡ್ಕೊಂಡಿರೋ ಸಿನಿಮಾ ಎಲ್ಲ ಸೂಪರ್.
ಅವಾಗ ನಾನು ಯಶಿಗೆ ಎಷ್ಟೋ ಸರಿ ಹೇಳಿದೀನಿ, ಮಗ ಎಷ್ಟ್ ಚೆನ್ನಾಗಿರೋ ಕತೆ ಆಯ್ಕೆ ಮಾಡ್ಕೊತಾಳೆ, ಯಾರು ಅವ್ರ ಮನೇಲಿ ಕತೆ ಕೇಳೋದು ಅಂತೆಲ್ಲ ಕೇಳ್ತಾ ಇದ್ದೆ. ಕ್ಯೂರಿಯಾಸಿಟಿ ಅವಾಗ. ಅವಾಗ ಲವ್ ಮಾಡ್ತಿದ್ನಲ್ಲ, ಅವಾಗ ಕೇಳ್ತಾ ಇದ್ದೆ. ಅವ್ರ ಡ್ಯಾಡಿ ಅವಳು ಇಬ್ರು ಕುತ್ಕೋತಾರೆ, ಚೆನ್ನಾಗ್ ಮಾಡ್ತಾರಲ್ವ ಮಗ ಇಬ್ರು ಅಂತೆಲ್ಲ ಹೇಳ್ತಾ ಇದ್ದೆ. ನಮ್ ರಾಧಿಕಂಗ ನಂದಕ್ಕೆ ಅವಳು ಬರ ಅಂತದ್ ಬರಲ್ಲ, ನಮ್ಮ ಅತ್ತೆ ಅವ್ರ ಪಾಡ್ಗೆ ಅವ್ರು ಏನೋ ಮಾಡ್ಕೋತಾರೆ ಅನ್ನೋ ಅಷ್ಟೇ ಕೇಳ್ತಾಳೆ.
ಹಾ.
ಅದು ಕೇಳಿದ್ರೆ ಎಲ್ಲ ಅವಳು ಹೇಳ್ಕೊಡ್ತಾ ಇದ್ಲೇನೋ. ನಾನು ಅವಳಿಗೆ ಯಾಕೆ ಅಷ್ಟೊಂದು ಟೈಮ್ ವೇಸ್ಟ್ ನನ್ಗೆ ಏನ್ ಗೊತ್ತಾ, ನಾನೇ ಇಂಡಿಪೆಂಡೆಂಟ್ ಆಗಿ ಎಲ್ಲ ಕಲ್ತ್ಕೊಳ್ಳೋಣ ಅಂತ ಆ ಧೈರ್ಯ ಇದೆ ನನ್ಗೆ, ಕಲ್ತ್ಕೊಂಡೇ ಮಾಡ್ಬೇಕು ಅಂತ.
ಹಾ. ಹಾ.
ಯಾರ್ದೋ ಸಪೋರ್ಟ್ ತಗೊಂಡ್ ಮಾಡೋದ್ರಿಂದ 1 2 3 ತಗೋಬಹುದು. ಆಮೇಲೆ ಯಾವಾಗ್ಲೂ ಬೇರೆಯವ್ರ ಸಪೋರ್ಟ್ ಇಂದಾನೇ ಮಾಡ್ತಾರೆ ಅನ್ನೋದಾಗ್ಬಿಡುತ್ತಲ್ವಾ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಇದು ದೊಡ್ಡದು ಕೆಲ್ಸ ಅಮ್ಮ ಇದು. ಅಂದ್ರೆ ದೊಡ್ಡದು ಕೆಲ್ಸ ಅಂದ್ರೆ ಮಾಡೋದಲ್ಲ, ಈ ಏನ್ ಹೇಳ್ತಾರೆ ಅದಕ್ಕೆ, ಆಡಿಯನ್ಸ್ಗೆ ತಲುಪಿಸ್ಬೇಕಾದ್ರೆ ಇದಕ್ಕೆ ಡಿಸಿಷನ್ ಸ್ಟ್ರಾಂಗ್ ಆಗಿ ತಗೋಬೇಕು.
ಹ್ಮ್.
ಅವ್ರು ಮಾಡ ಡಿಪೆಂಡೆನ್ಸಿ ಇಲ್ಲಿ ವರ್ಕೌಟ್ ಆಗಲ್ಲ.